ಅವ್ರೇನು ಕೇಳಿದ್ರು, ಮನುಷ್ಯರಿಗೆ ದನಕ್ಕ ಅಂತ ಕೇಳಿದರು. ಯಾಕಂದರೆ ಇದು ದನಕ್ಕೆ ಮತ್ತು ಎಲ್ಲ ಅಗ್ರಿಕಲ್ಚರಿಗೆ ಬೇಕಾಗಿರೋ ಪ್ರಾಡಕ್ಟ್ ಇರೋದ್ರಿಂದ ಅವ್ರು ಕೇಳಿದರು. ಅವಾಗ ನಮ್ಗೆ ಅನಿಸ್ತು, ಸೊ ದನಗಳಿಗೂ ಏನೋ ಪ್ರಾಬ್ಲಮ್ ಇರ್ಬೋದು ಅಂಥೇಳಿ ನಾನು ನೋಡಿದ್ವಿ. ದನಗಳಿಗೆ ಏನಿರ್ಬೋದು ಅಂತ ಅವ್ರ ಹತ್ರ ಡಿಸ್ಕಸ್ ಮಾಡಿದಾಗ, ಇದು ಇದೆ ಏನಂತಂದ್ರೆ ಉಣ್ಣೆ ಐತಿ ದನಗಳ ಮೇಲೆ, ಅದೊಂದು ದೊಡ್ಡ ಪ್ರಾಬ್ಲಮ್ ಐತೆ ನಮಗೆ ಅಂತಂದರು. ಎಷ್ಟೊಂದು ದನಗಳಿಗೆ ಉಣ್ಣೆ ಪ್ರಾಬ್ಲಮ್ ಇದೆ. ಅದು ಉಣ್ಣೆ ತೆಗೆಯೋದು ಎಷ್ಟು ಕಷ್ಟ ಅಂತಂದರೆ, ಅದನ್ನ ಬೇವಿನ ತಪ್ಪಲ ಬಡಿತಾರೆ, ಅದಕ್ಕೆ ಬಾಯಿಗೆ ಒಂದು ಮಾಸ್ಕ್ ಹಾಕ್ತಾರೆ. ದನಗಳಿಗೆ ತುಂಬ ಇದು ಕಿರಿಕಿರಿ ಆಗುತ್ತೆ ಆಮೇಲೆ ದನಗಳಿಗೂ. ಆಮೇಲೆ ತುಂಬ TDS process ಅಂತಲೂ ಆಗುತ್ತೆ ಅದು ಹಾಕೋದು. ಆಮೇಲೆ ಇಂಜೆಕ್ಷನ್ ಕೊಡ್ತಾರೆ. ಇಂಜೆಕ್ಷನ್ ಕೊಟ್ಟು ನಮ್ಮ ಮನೆಗೆ ಹಾಲು ಕೊಡೋ ಮನುಷ್ಯನೇ ಹೇಳ್ದ, ಅದು ಕಾಲು ಕಳ್ಕೊಂತು ಅಂತ. ಆಮೇಲೆ ಅದ್ರ ಪ್ರೊಡಕ್ಟಿವಿಟಿ, ಹಾಲಿನ ಈಲ್ಡು ಕಡಿಮೆ ಆಗ್ತಾ ಬಂತು ಅದಕ್ಕೆ, ಅದು ಉಣ್ಣೆ ತೆಗೆಯೋದ್ರಿಂದ. ಆಮೇಲೆ ಅದನ್ನು ಒಂದು ಟ್ವೀಸರ್ಸ್ ಅಂತ ಯೂಸ್ ಮಾಡಿ ತೆಗೆದು ತೆಗೆದು ಕೆಂಡದ ಮೇಲೆ ಹಾಕ್ತಾರೆ. ಉಣ್ಣೆ ದನಗಳ ಸ್ಕಿನ್ನಿಗೆ ಹೆಂಗೆ ಅಂಟ್ಕೊಂಡಿರುತ್ತೆ, ಅದು ಅಲ್ಲಿಂದ ಬಿಡಿಸೋದಕ್ಕೆ ಏನು ಮಾಡಬೇಕು, ಅದು ಆ್ಯಕ್ಚುಲಿ ಅದು ತುಂಬ ಗಟ್ಟಿಯಾಗಿ ಹಿಡ್ಕೊಂಡಿರುತ್ತೆ, ರಕ್ತ ಹೀರ್ತಿರುತ್ತೆ. ಅದರಿಂದ ಅದನ್ನು ತೆಗಿಲಿಕ್ಕೆ ಏನು ಮಾಡಬೇಕು ಅಂತ ಸ್ವಲ್ಪ ಇದನ್ನು ಫಾರ್ಮುಲೇಷನ್ ಎಲ್ಲ ವಿಚಾರ ಮಾಡಿ ಚೆಕ್ ಮಾಡಿದಾಗ, ಓಕೆ ಇದು ವರ್ಕ್ ಆಗುತ್ತಾ ಅಂತ ನೋಡಿದ್ವಿ. ನಮಗೆ ಅದು ರಿಸಲ್ಟ್ಸ್ ಬಂತು ಲ್ಯಾಬಲ್ಲೂ ಚೆನ್ನಾಗಿ. ರಿಸಲ್ಟ್ಸ್ ಬಂದ ತಕ್ಷಣ ನಾವು ಟ್ರಯಲ್ ಮಾಡಿ ಕೊಟ್ವಿ ರೈತರಿಗೆ. ನಾನು ಡಾಕ್ಟರ್ ಶಿವಲೀಲಾ ಅಂಥೇಳಿ, ನಾನು PhD work protein chemistry ಮೇಲೆ ಮಾಡಿದ್ದೀನಿ. ನನ್ನ company started with Pombla Naturals LLP ಅಂಥೇಳಿ. ಅದನ್ನು ಸ್ಟಾರ್ಟ್ ಮಾಡಿ ಈಗ ಒಂದು ವರ್ಷ ಆಯಿತು. ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಸ್ವಲ್ಪ R&D work ಮಾಡಬೇಕಾಗಿತ್ತು. ನಾನು ಏನೇ ಪ್ರಾಡಕ್ಟ್ ಮಾಡಿ ನಾನು ಏನು ಕಂಪ್ನಿ ಸ್ಟಾರ್ಟ್ ಮಾಡಿದ್ದೀನಲ್ಲ, ಅದನ್ನು ಮಾಡೋಕ್ಕೋಸ್ಕರ ನನಗೇನಾಗಿತ್ತು, ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಲ್ಲಿ PhD ಮಾಡುವಾಗ ನಾನು ಅಲ್ಲಿ ಬಯೋಟೆಕ್ನಾಲಜಿ ಡಿಪಾರ್ಟ್ಮೆಂಟ್ HOD Bharati S Meti ಇದ್ದಾರಲ್ಲ, ಅವ್ರ ಸಹಾಯ ಭಾಳ ಆಗಿದೆ ನನಗೆ. ಅವರು ನನಗೆಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡಿದರು. ಇಲ್ಲಿ ನನಗೆ ಲ್ಯಾಬ್ ಯೂಸ್ ಮಾಡಲಿಕ್ಕೆ, R&D use ಮಾಡಲಿಕ್ಕೆ, science and technology entrepreneurs park ಬಾಗಲಕೋಟಿದೆ ಬಸವೇಶ್ವರ engineering ಕಾಲೇಜಿಂದ. ಅಲ್ಲಿ ನಮಗೆಲ್ಲ ಏನು KSPDBದು ಔಟ್ ಇದಿದೆ, ಬಯೋಡೀಸೆಲ್ ಸೆಂಟರ್ ಇದೆ. ಅಲ್ಲಿ ನಮಗೆಲ್ಲದು ಟೆಸ್ಟಿಂಗ್ ಲ್ಯಾಬ್ ಇದ್ದಾವೆ. ಸೊ ಅದು ನಮ್ಗೆ ಭಾಳ ಅನುಕೂಲ ಆಗಿದೆ ನನ್ನ ಸ್ಟಾರ್ಟಪ್ ಸ್ಟಾರ್ಟ್ ಮಾಡಲಿಕ್ಕೆ. ಸೊ ದನಕ್ಕೆ ಯಾಕೆ ಇದು ಬರ್ಬೋದು ಅಂತ ಸ್ವಲ್ಪ ಫಾರ್ಮುಲೇಷನ್ ಎಲ್ಲ ಚೇಂಜ್ ಮಾಡಿ ನೋಡಿದ್ವಿ. ಉಣ್ಣೆ ದನಗಳ ಸ್ಕಿನ್ನಿಗೆ ಹೆಂಗೆ ಅಂಟ್ಕೊಂಡಿರುತ್ತೆ, ಅದು ಅಲ್ಲಿಂದ ಬಿಡಿಸೋದಕ್ಕೆ ಏನು ಮಾಡಬೇಕು, ಅದು ಆ್ಯಕ್ಚುಲಿ ಅದು ತುಂಬ ಗಟ್ಟಿಯಾಗಿ ಹಿಡ್ಕೊಂಡಿರುತ್ತೆ, ರಕ್ತ ಹೀರ್ತಿರುತ್ತೆ. ಅದರಿಂದ ಅದನ್ನು ತೆಗಿಲಿಕ್ಕೆ ಏನು ಮಾಡಬೇಕು ಅಂತ ಸ್ವಲ್ಪ ಇದನ್ನು ಫಾರ್ಮುಲೇಷನ್ ಎಲ್ಲ ವಿಚಾರ ಮಾಡಿ ಚೆಕ್ ಮಾಡಿದಾಗ, ಓಕೆ ಇದು ವರ್ಕ್ ಆಗುತ್ತಾ ಅಂತ ನೋಡಿದ್ವಿ. ನಮಗೆ ಅದು ರಿಸಲ್ಟ್ಸ್ ಬಂತು ಲ್ಯಾಬಲ್ಲೂ ಚೆನ್ನಾಗಿ. ರಿಸಲ್ಟ್ಸ್ ಬಂದ ತಕ್ಷಣ ನಾವು ಟ್ರಯಲ್ ಮಾಡಿ ಕೊಟ್ವಿ ರೈತರಿಗೆ. ನಮ್ಗೆ ಒಳ್ಳೇದು ಇದು ಬಂತು. ಒಬ್ಬರು ಬೆಂಗಳೂರು ಇದು ಬಿಜಾಪುರದವರು ಗಿರೀಶ್ ಭದ್ರಗೊಂಡ ಅಂತಿದ್ದಾರೆ, ಅವರು NGO ಜೊತೆಗೆ ವರ್ಕ್ ಮಾಡ್ತಾರೆ. ಅವ್ರಿಗೆ ಕೊಟ್ಟಾಗ ರೈತರ ಜೊತೆಗೆ ವರ್ಕ್ ಮಾಡ್ತಾರೆ ಅವರು. ಅವ್ರಿಗೆ ಕೊಟ್ಟಾಗ ಅವರೆಲ್ಲ ಕಡೆ ಕೊಟ್ಟರು. ಈಗ ಅವ್ರಿಗೆ ಒಳ್ಳೆ ಅದರಿಂದ ರಿಸಲ್ಟ್ಸ್ ಬಂದಿದ್ದಾವೆ. ನಮಗೆ ಈಗ ತುಂಬ ಡಿಮ್ಯಾಂಡ್ ಇದೆ. ಅದೇ ನನ್ನ ಪ್ರಾಬ್ಲಮ್ನ ನನಗೀಗ ಅದನ್ನು ಲಾರ್ಜ್ ಸ್ಕೇಲಲ್ಲಿ ಮಾಡಬೇಕಾಯಿತು. ಆ ಲಾರ್ಜ್ ಸ್ಕೇಲಿಗೆ ಮಾಡೋಕ್ಕೋಸ್ಕರ ನಾನು ನನಗೆ ನಮ್ದು ಯಾಕೆ ನನ್ನದೇ ಒಂದು ಅದನ್ನ ಪೇಟೆಂಟು ಮಾಡಿಕೊಂಡೆ, ಇದನ್ನು ಪ್ರಾಡಕ್ಟ್ನ ಪೇಟೆಂಟ್ ಆಗಿದೆ. ಆಮೇಲೆ ಅದನ್ನು ಯಾಕೆ ನಾನು ಲಾರ್ಜ್ ಸ್ಕೇಲಲ್ಲಿ ಮಾಡಬಾರ್ದು, ಇದನ್ನು ದೇಶಕ್ಕೂ ಜನಗಳ ಪ್ರಾಣಿಗಳಿಗೂ ಹೆಲ್ಪ್ ಆಗುತ್ತೆ ಎಲ್ಲರಿಗೂ ಅಂತೇಳಿ ಇದು ಮಾಡಿ ಅದಕ್ಕೆ ಫಂಡ್ ಬೇಕಾಗುತ್ತಲ್ಲ, ಆ ಉದ್ದೇಶಕ್ಕೆ ನಾನು ಸ್ಟಾರ್ಟಪ್ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟಪ್ ಸ್ಟಾರ್ಟ್ ಮಾಡಿಬಿಟ್ಟು ಕರ್ನಾಟಕ ಗೌರ್ಮೆಂಟಿಗೆ ಅಪ್ರೋಚ್ ಮಾಡಿದೆ, ಎಲಿವೇಟಿಗೆ ಅಪ್ರೋಚ್ ಮಾಡಿದಾಗ ವುಮನ್ ಕ್ಯಾಟಗರಿಲಿ ಸೊ ನನಗೆ ಗ್ರ್ಯಾಂಟ್ಸ್ ಸಿಕ್ಕಿದೆ. ಸೊ ಆ ಗ್ರ್ಯಾಂಟ್ಸಿಂದ ನನಗೆ ಲಾರ್ಜ್ ಸ್ಕೇಲ್ ಪ್ರೊಡಕ್ಷನ್ ಮಾಡ್ತಾಯಿದ್ದೀನಿ. ಸೊ ನನಗೆ ಈ ರೀತಿಯಲ್ಲಿ ಹೆಲ್ಪ್ ಆಗಿದೆ. ನನ್ನದೇ ಒಂದು ಕಂಪ್ನಿ ಸ್ಟಾರ್ಟ್ ಮಾಡ್ಲಿಕ್ಕೆ ನನಗೆ ಅನುಕೂಲ ಆಗಿದೆ ಇದರಿಂದ.
ಆಮೇಲೆ ನಾನು PhDಗೆ ಮಾಡುವಾಗ ನನಗೆ ಇಂಜಿನಿಯರಿಂಗ್ ಹುಡುಗರು ಪ್ರಾಜೆಕ್ಟ್ ಮಾಡೋಕೆ ಅವ್ರಿಗೆ ಹೆಲ್ಪ್ ಮಾಡಿದ್ರು, ಅವ್ರುಗಳು ನನಗೆ ಸಪೋರ್ಟ್ ಮಾಡಿದರು. ನನ್ನ ಕಂಪ್ನಿ ಸ್ಟಾರ್ಟ್ ಮಾಡೋಕ್ಕೆ ಅನುಕೂಲ ಆಯ್ತು ಅದೆಲ್ಲ ನನಗೆ. ಅದ್ರದ್ದು R&D ಮಾಡಿ ಅದನ್ನು ಪೇಟೆಂಟ್ ಮಾಡಿಕೊಂಡು ಆ ಪ್ರಾಡಕ್ಟ್ನ ಈಗ ಕಮರ್ಷಿಯಲ್ ಮಾಡಲಿಕ್ಕೆ ನಾನು ಕಂಪ್ನಿ ಸ್ಟಾರ್ಟಪ್ಪನ್ನು ಸ್ಟಾರ್ಟ್ ಮಾಡಿದ್ದೀನಿ. ಅದನ್ನು ಜನರಲಿ ನಾನು ಸ್ಟಾರ್ಟ್ ಮಾಡಿದ್ದು ಪೊಮೊಗ್ರಾನೆಟ್ ಮೇಲೆ ಮಾಡಬೇಕಂತ ಅನ್ನೋ ಉದ್ದೇಶದಿಂದ ಸ್ಟಾರ್ಟ್ ಮಾಡಿದೆ. ಪೊಮೊಗ್ರಾನೆಟ್ ಮೇಲೆ ವರ್ಕ್ ಮಾಡ್ತಾಯಿದ್ದೀನಿ. ಸೊ ಈಗ ಮುಂದಿನ ದಿನಗಳಲ್ಲಿ ನಾನು ಪೊಮೊಗ್ರಾನೆಟ್ನದ್ದು ಪ್ರಾಡಕ್ಟ್ಸ್ಗಳನ್ನು ಲಾಂಚ್ ಮಾಡಬೇಕಂತ ಇದ್ದೀನಿ. ಸೊ ಅದಕ್ಕೊಂದಿಷ್ಟು ಪ್ರಾಜೆಕ್ಟ್ಗಳನ್ನು ಸಹ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಈಗ ನನಗೀಗ ಕರ್ನಾಟಕ ಗೌರ್ಮೆಂಟಿಂದ ಫಂಡ್ ಬಂದಿರೋದು ಸೋಪಿಗೆ ಬಂದಿದೆ. ಅದನ್ನು ನಾನೀಗ ಲಾರ್ಜ್ ಸ್ಕೇಲಲ್ಲಿ ಮಾಡಬೇಕಂತ ಪ್ರಯತ್ನ ಪಡ್ತಾಯಿದ್ದೀನಿ. ಅದಕ್ಕೆ ಅದ್ರದ್ದು ಇದೇ ಇದರಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ ಇವಾಗ. ಸೊ ಈಗ ನನಗೆ ಎಲ್ಲ ಗೋಶಾಲೆಗಳಿಗೆ ಅಲ್ಲಿಗೆಲ್ಲ NGOಸ್ಗಳಿಂದ ಎಲ್ಲ ಸಪೋರ್ಟ್ ಬರ್ತಾ ಇದ್ದಾರೆ. ಅವ್ರುಗಳಿಂದ ನನಗೆ ಪ್ರಾಡಕ್ಟ್ಗಳನ್ನ ನಾನು ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಅನುಕೂಲ ಆಗ್ತಿದೆ. ಸೊ ಎಲ್ಲರೂ ಸೇರಿ ಒಂದು ನಮ್ಮ ದೇಶಕ್ಕೆ ಒಳ್ಳೇದಾಗಲಿ ಅನ್ನೋದಕ್ಕೆ ಸಪೋರ್ಟ್ ಮಾಡೋಕ್ಕೆ ಇದು ಸಪೋರ್ಟ್ ಆಗ್ತಾಯಿದೆ ನಮಗೆ. ನಮ್ಮ ಹೇಗೆ ಮನುಷ್ಯರಿಗೆ ತಮ್ಮದಷ್ಟೇ ನೋಡ್ಕೊಳೋಕ್ಕಿಂತ ನಾವು ಪ್ರಾಣಿಗಳಿಗೂ ಇಂಪಾರ್ಟೆನ್ಸ್ ಕೊಡಬೇಕಾಗತ್ತೆ. ಅವುಗಳಿಲ್ಲದೆ ನಾವಿಲ್ಲ. ಅವು ಸೊ ಅದ್ರದ್ದು ಪ್ರಾಬ್ಲಮ್ಗಳನ್ನ ನಾವು ಮೂಕ ಪ್ರಾಣಿಗಳವು, ಎಸ್ಪೆಷಲಿ ದನಗಳು, ಕರುಗಳು, ಯಾಕಂದರೆ ಜನನನ್ನ ಎಮ್ಮೆ, ಅವು ಕುರಿ, ಇವೆಲ್ಲದಕ್ಕೂ ಉಪಯೋಗ ಆಗುತ್ತೆ ನಮ್ಮ ಪ್ರಾಡಕ್ಟ್. ಅದು ಮೇನ್ ಇಂಪಾರ್ಟೆಂಟ್ ಐತಿ. ಆ್ಯಕ್ಚುಲಿ ಏನು ಮಾಡ್ತೀವಿ ಮನುಷ್ಯ ಅದರಿಂದ ಬರೋ ಉಪಯೋಗ ಅಷ್ಟೇ ತೊಗೊತೀವಿ ನಾವು. ಹಾಲು, ಅದ್ರ ಸಗಣಿ, ಗೊಬ್ಬರಕ್ಕೆ ಅದಕ್ಕೆಲ್ಲ ಯೂಸ್ ಮಾಡ್ತೀವಿ. ಅದಕ್ಕೆ ಏನು ಪ್ರಾಬ್ಲಮ್ ಇದೆ ಅದನ್ನು ನೋಡೋಂಗಿಲ್ಲ ನಾವು. ಹಾಗಾಗಿ ನಮ್ಮ ಜೀವರಾಶಿಗಳನ್ನ ನಾವು ಕಳ್ಕೊತೀವಿ ಅಂತ ಅನಿಸುತ್ತೆ. ಅದೇ ರೀತಿಯಲ್ಲಿ ನಾವೆಲ್ಲರೂ ಸ್ವಲ್ಪ ಪ್ರಯತ್ನ ಪಟ್ಟರೆ ಅನುಕೂಲ ಆಗುತ್ತೆ. ಬರೀ ನಾಯಿ ಮತ್ತು ಬೆಕ್ಕುಗಳನ್ನು ಸಾಕೋದ್ರಿಂದ ಅವುಗಳಿಗೆ ಏನಾಗುತ್ತೆ, ಅದಕ್ಕಷ್ಟೇ ಡಾಕ್ಟರ್ಗಳಿಂದ ಹೋಗಿ ಟ್ರೀಟ್ಮೆಂಟ್ ತೊಗೊತಾರೆ. ಇದಕ್ಕೇನಿಲ್ಲ, ಡೈರೆಕ್ಟಾಗಿ ಇಂಜೆಕ್ಷನ್ಸು, ಅದು ಕೆಮಿಕಲ್ಸ್ ಯೂಸ್ ಮಾಡ್ತಾರೆ. ಆದಷ್ಟು ಎಷ್ಟು ಮನುಷ್ಯನಿಗೆ ಆರ್ಗ್ಯಾನಿಕ್ ಹೇಗೆ ಬೇಕು ಹಾಗೆ ದನಗಳಿಗೂ ಹಸುಗಳಿಗೂ ಆರ್ಗ್ಯಾನಿಕ್ ಆಗಿರೋದ್ರ ಕೆಮಿಕಲ್ ಫ್ರೀ ಹರ್ಬಲ್ ಪ್ರಾಡಕ್ಟ್ನ ಯೂಸ್ ಮಾಡಬೇಕಂತ ನಮ್ಮ ಸೋಪ್ ಮೇನ್ಲಿ ಹೊಂಗೆ ಬೇಸ್ಡ್, ಆಮೇಲೆ glycerin also is from ಹೊಂಗೆ ಆ್ಯಂಡ್ the neem based ಇದೆ. ಆ ಗ್ಲಿಸರಿನ ಯೂಸ್ ಮಾಡಿ ಪ್ರಾಡಕ್ಟ್ ಮಾಡ್ತಾ ಇರೋದ್ರಿಂದ it's a herbal, totally chemical free. So it is easy to apply. ಜನಗಳಿಗೆ, ಯಾರು ರೈತರಿಗೆ ಉಪಯೋಗಿಸೋಕ್ಕೆ ಈಸಿ ಆಗಿರುತ್ತೆ. ಆಮೇಲೆ ಅವ್ರಿಗೆ ಅನುಕೂಲಕರವಾಗಿರುತ್ತೆ. ಅಂದರೆ ಏನು ಅದು ಕಾಸ್ಟಿನೂ ಅಷ್ಟೊಂದು ಇರೋಂಗಿಲ್ಲ, ಅದು ಸ್ವಲ್ಪ ಚೀಪ್ಲಿ ಅವೈಲೇಬಲ್ಲು ಇದೆ ಹೇಗಿದ್ರು. ಆಮೇಲೆ ಅದನ್ನು ಈಸಿಯಾಗಿ ಹಚ್ಚಲಿಕ್ಕೂ ಈಸಿ ಇದೆ, ಅದನ್ನು ಉಣ್ಣೆನೂ ಇದೆ. ಆಮೇಲೆ ಅದು ಹೈಜೆನಿಕ್ ಆಗಿರುತ್ತೆ. ನಾವು ಅದನ್ನು ಅದರ್ ಫಾರ್ಮುಲಾಸ್ನು ಈಗ ಮಾಡ್ತಾಯಿದ್ದೀನಿ. ಸ್ವಲ್ಪ ಅದಕ್ಕೆ ದನಗಳ ಕೊಟ್ಟಿಗೆನೆಲ್ಲ ಇಂಪ್ರೂವ್ ಮಾಡೋಕ್ಕೆ ಅದೆಲ್ಲ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳು ಅದನ್ನು ನಾನು ಮಾಡೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಆಗತ್ತೆ ಅಂತ ಅನ್ಕೋತೀನಿ. ನಿಮ್ಮೆಲ್ಲರ ಸಹಾಯದಿಂದ ಆಗತ್ತೆ ಅನ್ಕೋತೀನಿ. Thank you.